ಇವತ್ತು ಮಂಗಳವಾರ ಆಗಿರೋದ್ರಿಂದ ಅಮಾವಾಸ್ಯೆ ದಿನ ಅಮಾವಾಸ್ಯೆಗಳು ನೇತ್ರದಾನಗಳನ್ನು ಅಗಸ್ತಾಳಮ್ಮ ಗುಡುಮರಮ್ಮನಿಗೆ ಇವತ್ತು ನೇತ್ರದಾನ ನಡೀತದೆ. ಒಳಗಡೆ ಎಲ್ಲ ಬಹಳ ಅದ್ಭುತವಾಗಿ ಅಲಂಕಾರಗಳು, ಮಹಾಮಂಗಳಾರತಿಗಳು. ಮತ್ತೆ ಇಲ್ಲಿ ಅಗಸ್ತಾಳಮ್ಮ ಬಲಗೈ ಬಲಗೈ ದೇವರು, ಎಡಗೈ ದೇವರು, ಅಗಸ್ತಾಳಮ್ಮ ಗೂಡುಮಾರಮ್ಮ. ಆದ್ರೆ ಇವತ್ತು ಒಂದು ದಿವಸ ಎಲ್ಲ ಪೂಜೆ ಫಂಕ್ಷನ್ಗಳಿಗೆ ಎಲ್ಲ ಇದೆ. ಮತ್ತೆ ಬೆಳಗ್ಗೆ ಪ್ರಸಾದ ಇದೆ, ತಿಂಡಿ, ಮಧ್ಯಾಹ್ನ ಊಟ ಇದೆ, ಸಾಯಂಕಾಲ ರಥೋತ್ಸವ, ಕುದುರೆ ಮೆರವಣಿಗೆ, ಮತ್ತೆ ಎಲ್ಲ ತರವಾದ ಪೂಜೆ ಪುನಸ್ಕಾರ ಇದೆ. ಎಲ್ಲ ನೋಡೋಕ್ ಹೋಗೋಣ ಬನ್ನಿ. ಹಾಲುಗಳನ್ನು ಇವತ್ತು ಮಹಾ ಮಂಗಳವಾರ ಇಟ್ಟಿದ್ದಾರೆ. ಎಲ್ಲ ದೇವರು ಅಭಿಷೇಕಕ್ಕಾಗಿ ಮದನ ಕರುಗಳು ಹಾಕಿರೋದನ್ನ ಹಾಲು ಇಟ್ಟಿದ್ದಾರೆ ಇಲ್ಲಿ. ಬಲಗೈ ಬಲಗೈ ಎಡಗೈ ಅನ್ನಾಗೆ ದೇವರಿಗೆ ಬಲಗೈ ಎಡಗೈ ಇದ್ದಂಗೆ ಅಗಸ್ತಾಳಮ್ಮ, ಗೋಡುಮರಮ್ಮ ಮೂರು ದೇವರುಗಳು ಇಲ್ಲಿ ಈ ತಾಯಿಗೆ ಅಕ್ಕ ತಂಗಿದಿರು. ಅಂದ್ರೆ ಮಕ್ಕಳ ಮರಿಗಳನ್ನ, ದನ ಕರುಗಳನ್ನ ಎಲ್ಲನ ಆಶೀರ್ವದಿಸ್ತಾರೆ. ಆಮೇಲೆ ಹಾಲ್ಕಾಣಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಲಗಟ್ಟವ ನೀನ್ ಕಾಪಾಡಬೇಕು ಅಂತ ಹೇಳಿ ಅರ್ಕೆ ಕಟ್ಟಿಟ್ಬಿಟ್ರು ಸಾಕು, ಆ ದನ ಕರುಗಳು ಅಭಿವೃದ್ಧಿ ಆಗ್ತದೆ. ಸುತ್ತ ಕಾವಲು ಅಂತ ಇತ್ತು ಇಲ್ಲಿ, ದನ ಕರ ಮೇಯ್ಸೋದಕ್ಕೆ ಒಂದು ಕಾವಲು, ಒಂದು ಮೈದಾನ ಇದ್ದಂಗೆ, ಒಂದು ಪಾರ್ಕ್ ಇದ್ದಂಗೆ. ಈ ಕಾವಲಲ್ಲಿ ಎಲ್ಲಾ ಜನ, ಹಳ್ಳಿ ಜನಗಳು ಹುಲ್ಲು ದನ ಮೇಯ್ಸಕ್ಕೆ ಇಟ್ಕೊಂಡಿದ್ರು. ಆ ಅವಾಗ ದೇವರು ಮೂರು ದೇವರು ಬಂದು ಇಲ್ಲಿ ಹುತ್ತದಲ್ಲಿ ಕೂತ್ಕೊಂಡು ಕಾಲಘಟ್ಟಮ್ಮ ನೆಲಗೊಂಡಿರೋದು. ಇಲ್ಲಿ ಕುದುರೆ ಮೆರವಣಿಗೆ, ಪಲ್ಲಕ್ಕಿ ಉತ್ಸವಗಳನ್ನ ಮಾಡ್ಲಿಕ್ಕೆ ಎಲ್ಲ ಹಣಕಾಸುಗಳನ್ನ ಕಟ್ಟಿ ಮಾಡಿಸುವಂತವ್ರು ಮಾಡಿಸ್ಬೋದು. ನಡೀತಾ ಇದೆ. ಹಳ್ಳಿ ಗ್ರಾಮಗಳಿದೆ. ಇಲ್ಲಿ ಅನ್ನದಾನವನ್ನು ಮಾಡೋಕ್ಕೋಸ್ಕರ ಆ ಹಳ್ಳಿಯಿಂದ ಅನ್ನ ಮಾಡ್ಕೊಂಬಂದು ಬಂದಂತ ಭಕ್ತಾದಿಗಳಿಗೆ ಎಲ್ಲ ಇಲ್ಲಿ ಊಟವನ್ನ ಕೊಡ್ತಾ ಇದ್ದಾರೆ. ಮೊಸರನ್ನ ಪಲಾವುಗಳು ಮಾಡ್ಕೊಂಡ್ ಬಂದಿದ್ದಾರೆ. ಏ ಮರಿಯ ತಂದಿದ್ದಾರೆ. ದೇವ್ರ ಕಣ್ಣು ದೃಷ್ಟಿ ಕೊಡ್ತಾರಲ್ಲ, ದೃಷ್ಟಿ ಕೊಟ್ಟವನ್ನ ಹುಡುಕ್ತಾ ಇರ್ತದೆ. ಅದಕ್ಕೋಸ್ಕರ ಅವನೊಂದ್ ಮನೆ ಕೂಡ ಹಾಕಿರ್ತಾರೆ. ಅವಾಗ ಆ ದೇವ್ರದ ದೃಷ್ಟಿನ ಅದು ಬಿಟ್ಟಾಗ ಮರಿಗೆ ಇದಾಗಿ ಬೀಳುತ್ತೆ.
ಅಜ್ಜನ ಬಾವಿಗೆ ದೇವರು ಹೋಗಿದೆ ಮೆರವಣಿಗೆ. ಅಜ್ಜನ ಬಾವಿಯಿಂದ ಮೆರವಣಿಗೆ ಮಾಡ್ಕೊಂಡು ಅಭಿಷೇಕ ಮಾಡ್ಕೊಂಡು ತರ್ತಾ ಇದ್ದಾರೆ. ಕಣ್ಣುಗಳನ್ನ ಧರಿಸ್ತಾ ಇದ್ದಾರೆ ದೇವ್ರುಗಳಿಗೆ. ಇದೆಲ್ಲ ಜನ ಜಾತ್ರೆಗಳು ಸೇರಿದೆ. ಬನ್ನಿ ಎಲ್ಲ ನೀವೆಲ್ಲ ಜಾತ್ರೆಗೆ ಹೋಗೋಣ.